ಸಂಪರ್ಕ ಮಾಧ್ಯಮದ ಅಣ್ಣಂದಿರಿಗೆ ಹೊಸ ವರ್ಷದ ಮತ್ತು ಸಂಕ್ರಮಣ ಪ್ರವಾಸ ಕೂಲಿ ಕೂಲಿಯ ಬುಧವಾರ ಮಾಹಿತಿ ಕೇಂದ್ರ ಅಗ್ನೇಯ ರಾಜ್ಯ ಮಟ್ಟದ ಸಭೆಗಳಿವೆ ಎಲ್ಲ ಕುಲಪಾತವರು ಫ್ರೀಯಾಗಿ ನಿಲ್ಲನೇ ಮಾಡಬೇಕು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದೆ ದಿನಾಂಕ ಒಂದು ಎರಡು ಎರಡು ಸಾವಿರದ ಇಪ್ಪತ್ತಾರ ಬೆಳಗ್ಗೆ ಹತ್ತುವರೆಗೆ ಶ್ರೀ ಸ್ನೇಹಗಂಗಾಯ ವಾಹಿನಿ ಕಸ್ತೂರ್ಬಾ ಸಂಸ್ಕೃತಿ ಭವನದಲ್ಲಿ ಇರ್ತವರು ದಯವಿಟ್ಟು ಎಲ್ಲ ಕುಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕು ಅಂತ ಹೇಳ್ಕೊಟ್ಟಿದ್ದು ಇನ್ನೊಂದು ಮಾಧ್ಯಮ ಅಣ್ಣಂದವರು ತೋರಿಸಿ ನಮ್ಮದು ಸ್ವಲ್ಪ ವಿಸ್ತಾರವಾಗಿ ತೋರಿಸಿ ಶಾರ್ಟ್ನ ಕಟ್ ಮಾಡಬೇಡಿ ನಮ್ಮದು ಎಪ್ಪತ್ನಾಲ್ಕು ವಯಸ್ಸು ಇರದೇ ತೊಳೆ ದಿನ ಏನು ನಮ್ಮದು ಜನ ತೋರಿಸ್ ನೋಡೇ ಕೂಡ ನಮ್ಗೆ ಕಾರ್ಯಕ್ರಮ ಎರಡು ಸಾವಿರ ಇಪ್ಪತ್ತಾರಕು ಒಂದು ಎರಡು ಹತ್ತೊಂಬತ್ತು ನೂರ ಇದು ಇಪ್ಪತ್ತು ಎಪ್ಪತ್ತಾರಕ ಒಂದೂವರೆ ಮಾಹಿತಿ ಕೇಂದ್ರ ಸಮಾವೇಶ ಇಟ್ಟಿದ್ದು ಹದಿನೈದು ಅದಕ್ಕೆ ಕುಲಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನೋಂದಣಿ ಮಾಡಬೇಕು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತ ಮನವಿ ಅದರಲ್ಲಿ ನಮ್ಗೆ ಟೆಂತ್ ಮತ್ತು ಪಿ ಯು ಸಿ ಹೋದಂಥ ಹುಡುಗ ಹುಡುಗಿಯರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅವರಿಗೆ ಶೈಕ್ಷಣಿಕ ಪ್ರೋತ್ಸಾಹನವರು ಕೊಡ್ತಾಯಿದ್ದರು ಏನಮ್ಮ ಏನಂತ ನಂಬರ್ ಏನು ಯಾರಿಗೆ ಕಾಂಟ್ಯಾಕ್ಟ್ ಮಾಡಬೇಕು ಅಲ್ಲಿ ನಮ್ಮದು ನಂಬರ್ ಡಬಲ್ ನೈನ್ ಫೋರ್ ಫೈವ್ ಫೋರ್ ನೈನ್ ಏಟ್ ತ್ರೀ ಸಿಕ್ಸ್ ನೈನ್ ಶ್ರೀ ಮಾತಾ ಮಾಣಿಕೇಶ್ವರಿ ಓದುವರ ಮಾಹಿತಿ ಕೇಂದ್ರ ಗಂಗಾನಗರ್ ಆಫೀಸ್ ಆಫೀಸಾಗಿ ಅಲ್ಲಿ ಬೆಳಗ್ಗೆ ಹತ್ತುವರಿಂದ ಒಂದೂವರೆ ತನಕ ಸಾಯಂಕಾಲ ಐದರಿಂದ ಏಳುವರೆ ತನಕ ಬಂದು ಸಂಪರ್ಕ ಬೆಳೆಸ್ತಾರೆ ಸುಮಾರು ಒಂದು ಮುನ್ನೂರು ಮಂದಿ ಹುಡುಗ ಹುಡುಗಿಯರು ನೋಂದಣಿ ಬರ್ತಾರೆ ಯಾರು ಬರ್ತಾ ಇದಾರೆ ಇದು ಬಿಜಾಪುರ ಬರ್ತಾರೆ ಕಲಬುರಗು ಇದು ಕರ್ನಾಟಕದವರು ಎಲ್ಲರೂ ಬರ್ತಾರೆ ಎಲ್ಲ ಜಿಲ್ಲೆಯವರು ನೋಂದಣಿ ಮಾಡ್ತಾರೆ ಎಲ್ಲರು ಬರ್ತಾರೆ ಬರೀ ನಮ್ಮ ಸಮಾಜ ಪುನೀಸ್ ಸಮಾಜ ಅಷ್ಟೇ ಅದು ಕಲ್ಯಾಣ ಕರ್ನಾಟಕ ಭಾಳ ಜನ ಎಲ್ಲರಿಗೂ ಎಲ್ಲರಿಗು ಎಲ್ಲರಿಗ ಅವಕಾಶ ಇದೆ ಅವಕಾಶ ಕಲ್ಯಾಣ ಕರ್ನಾಟಕದ ಹೊರಗಿನವ್ರು ಮಾಡ್ಯಾರ್ ನಮ್ಮ ನಿಕೋಬಾರ್ದ ಮಾಡ್ಯಾರ ಬೆಂಗ್ಳೂರು ಎಲ್ಲ ಬಂದು ಎಲ್ಲಾ ನಮ್ಮ ಜನ ಆಕಡೆ ಹೋಗಿ ನೆಲೆಸ್ಬೋದು ಎಲ್ಲ ಕಿತ್ತಿಲ್ ಸಂಖ್ಯೆಯಲ್ಲಿ ಬರ್ಬೇಕು ನೋಂದಣಿ ಮಾಡಬೇಕು ಸರ್ ಇದು ಎಷ್ಟನೇ ವರ್ಷ ನೀವು ಮಾಡಿದ ಇದು ಹತ್ತನೇ ವರ್ಷ ಹತ್ತನೇ ವರ್ಷ ಹತ್ತನೇ ಅದ್ ವರ್ಷ ಎಷ್ಟ ಜನ ಬಂದಿದ್ರು ಅಂತ ಸುಮಾರು ಒಂದ್ ಆರ್ನೂರ್ ಜನ ಬಂದಿದ್ರು ಸರ್ ಆರ್ನೂರ್ ಜನ ಬಂದರು ಇವರ ನಮ್ಮ ಸಮಾಜದ ಗುರುಗಳಾದ ಶಾಂತ ಇದು ಮಲ್ನಾಡಮುತ್ತಿ ಮುತ್ತಿಯವರು ಮತ್ತೆ ಹಾವೇರಿ ಸ್ವಾಮಿಯವ್ರ ನೇತೃತ್ವದಲ್ಲಿ ನಾವು ಮಾಡ್ತಾ ಇದ್ವಿ ಬಾಬು ಜಮಾತ್